ಹಲೋ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗಲ್ಲಿ ನನ್ನ ಮಗಳು birthday ಹೇಗಾಯಿತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಅವಳ birthday ಲಾಸ್ಟ್ ವೀಕೇ ಆಗಿತ್ತು. ನಾವು ಡೆಲ್ಲಿ ಟ್ರಿಪ್ಪಲ್ಲಿದ್ದಾಗ ಅವಳ ಬರ್ಡೇನ ಸೆಲೆಬ್ರೇಟ್ ಮಾಡಿದ್ವಿ. ಬಟ್ ಇವಾಗ ಅವಳ ಸ್ಕೂಲ್ ಫ್ರೆಂಡ್ಸ್ ಜೊತೆ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅವಳಿಗೆ ನೋಡಿ ಎಷ್ಟು ಖುಷಿಯಿಂದ ಹೋಗ್ತಾ ಇದ್ದಾಳೆ. ಫ್ರೆಂಡ್ಸ್ಗೆಲ್ಲನೂ ಗಿಫ್ಟ್ ಅಥವಾ ಚಾಕ್ಲೇಟ್ ಎಲ್ಲ ತೊಗೊಂಬರ್ಬೇಕು ಅಂತ ಹೋಗ್ತಾ ಇದ್ದೀವಿ. ಈಗ ಸಂಜೆ ಆಗಿತ್ತು, ಹಾಗಾಗಿ ಮಕ್ಳುಗಳಿಗೆ ಏನಾದರೂ ಸ್ಕೂಲಲ್ಲಿ ಗಿಫ್ಟ್ ಕೊಡೋಣ ಅಂತ ಅನಿಸ್ತು. ಅವಳು ಬೇರೆ ಫ್ರೆಂಡ್ಸ್ದು birthday ಎಲ್ಲ ಆದಾಗ ನೋಡ್ತಿದ್ಲಲ್ವ, ನನ್ನ birthday ಯಾವಾಗ ಮಮ್ಮಿ ಅಂತ ಕೇಳ್ತಾ ಇದ್ಲು. ಹಾಗಾಗಿ ಅವಳ ಬರ್ಡೇಗೂ ಏನಾದ್ರು ಗಿಫ್ಟ್ ಎಲ್ಲ ಕೊಡ್ಸೋಣ ಅಂತ ಅಂದ್ಬಿಟ್ಟು ತರಕ್ಕೆ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಮಕ್ಳುಗಳಿಗೆ ಕೊಡೋಣ ಅಂತ ಹೇಳ್ಬಿಟ್ಟು ಈ ಥರ ಪೆನ್ಸಿಲ್ದು ಸೆಟ್ನ ನಾನು ನೋಡ್ತಾ ಇದ್ದೀನಿ, ಯಾವುದು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಹಾಗೆ ಅವಳಿಗೆ ಯಾವ್ದು ಇಷ್ಟ ಆಗುತ್ತೋ ಆ ಥರದ್ದೇ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಅವಳಿಗೆ ಇದು ಇಷ್ಟ ಆಯಿತು, ಹಾಗಾಗಿ ಈ ಥರದ್ದು ಎಲ್ಲ ಮಕ್ಳುಗಳಿಗೂ ಕೊಡೋಣ ಅಂತ ಹೇಳ್ಬಿಟ್ಟು ಅವ್ರ ಕ್ಲಾಸಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ ಅವ್ರಿಗೆ ಅಷ್ಟನ್ನು ಇದನ್ನು ಪರ್ಚೇಸ್ನ ಮಾಡಿದ್ವಿ. ಅದರ ನಂತರ ಅವಳಿಗೆ ಡ್ರೆಸ್ ಬೇಕಾಗಿತ್ತು ಅಂತ ಹೇಳಿ Reliance Trendsಗೆ ಬಂದ್ವಿ. ಅವಳಿಗೆ ಯಾವ ಥರ ಡ್ರೆಸ್ ಇಷ್ಟ ಆಗುತ್ತೋ ಆ ಥರ ಡ್ರೆಸ್ನ ಕೊಡ್ಸೋಣ ಅಂತ ಅಂದ್ಬಿಟ್ಟು. ಆಲ್ರೆಡಿ ಅವಳದು ಬರ್ಡೇಗೆ ಅಂತ ನಾವು ಡ್ರೆಸ್ಸೆಲ್ಲ ತೊಗೊಂಡು ಊರಿಗೆ ಹೋಗಿದ್ವಿ. ಅಲ್ಲೇ birthday ಎಲ್ಲ ಸೆಲೆಬ್ರೇಟ್ ಆಗಿತ್ತು. ಬಟ್ ಸ್ಕೂಲ್ಗೆ ಹಾಕಿ ಕಳ್ಸೋಕ್ಕೆ ಸಿಂಪಲ್ ಆಗಿರೋದು ಯಾವುದಾದ್ರೂ ತೊಗೊಳ್ಳೋಣ ಅಂತ ಹೇಳಿ ಬಂದಿದ್ವಿ. ಗಿಫ್ಟ್ ಜೊತೆಗೆ ಸ್ವಲ್ಪ ಸ್ವೀಟ್ ಏನಾದರೂ ಕೊಡೋಣ ಅಂತ ಅನಿಸ್ತು. ಹಾಗಾಗಿ ಕಾಂತಿ ಸ್ವೀಟ್ಸಲ್ಲಿ ಸ್ವಲ್ಪ ಸ್ವೀಟ್ ಕೂಡ ಎಲ್ಲನೂ ತೊಗೊಂಡಿದ್ವಿ. ಮತ್ತು ಚಾಕ್ಲೇಟ್ಸ್ ಎಲ್ಲನೂ ನಾವು ಆಸ್ಟ್ರೇಲಿಯಾಯಿಂದನೇ ತೊಗೊಬಂದಿದ್ರು ಅವ್ರ ಪಪ್ಪ, ಅದನ್ನೇ ಕೊಡೋಣ ಅಂತ ಅಂದ್ಕೊಂಡು ಇಲ್ಲಿ ಎಲ್ಲ ಬಾಕ್ಸ್ಗೆ ಹಾಕಿ ಇಟ್ಟಿದ್ದೀನಿ. ಅವಳು ಇನ್ನೂ ಮಲಗಿದ್ಲು. ಇದು ಅವಳು ಎದಳ ಅಷ್ಟರಲ್ಲಿ ಎಲ್ಲ ಪ್ಯಾಕ್ ಮಾಡಿ ರೆಡಿ ಮಾಡೋಣ ಅಂತ ಹೇಳಿ ನಾನು ಇಲ್ಲಿ ಮಾಡ್ತಾ ಇದ್ದೀನಿ.
ನೀವು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ, ನನ್ನ ಹೆಸರು ಕಾವ್ಯ, ನಾನು ಕನ್ನಡ ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಈಗ ನಾವು ಸ್ಕೂಲ್ಗೆ ಹೋಗ್ತಾ ಇದ್ದೀನಿ, ನನ್ನ ಮಗಳು ಕರ್ಕೊಂಡು ಸ್ಕೂಲ್ಗೆ ಡ್ರಾಪ್ ಮಾಡಿಬಿಟ್ಟು ಬಂದು ನಾನು ಬ್ರೇಕ್ಫಾಸ್ಟ್ಗೆ ಏನಾದರೂ ಪ್ರಿಪೇರ್ ಮಾಡಿ ಸಂಜೆ ಎಲ್ಲಿ ಹೋಗೋತೀವಿ ಏನು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ. ಹಾಗೆ ನಾನಿವತ್ತು ಬ್ರೇಕ್ಫಾಸ್ಟ್ಗೆ ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಕಳೆಕಾಯಿ ಬೀಜ, ಕಾಯಿ ತುರಿ, ಒಂದು ಆನಿಯನ್ನ ಕಟ್ ಮಾಡ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು, ಕರಿಬೇವಿನ ಸೊಪ್ಪು, ನೀವು ಯಾವ ಆಯಿಲ್ನ ಬಳಸ್ತೀರಾ ಆ ಆಯಿಲ್, ಆ್ಯಂಡ್ ಅರಿಶಿನ, ಸಾಸಿವೆ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಇಂಗ್ರೀಡಿಯೆಂಟ್ಸ್ನ ನಾನು ತೊಗೊಂಡಿದ್ದೀನಿ. ಜೊತೆಗೆ ನಾನಿಲ್ಲಿ ಅಕ್ಕಿ ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಕ್ಕಿ ಶಾವಿಗೆನೂ ಕೂಡ ತೊಗೊಂಡಿದ್ದೀನಿ. ನಾವು ಒಂದು ಪಾತ್ರೆಯಲ್ಲಿ ನೀರನ್ನ ಕಾಯಕ್ಕೆ ಇಡ್ತಿದ್ದೀನಿ. ಫಸ್ಟು ನೀರು ಸ್ವಲ್ಪ ಕಾಯ್ತಾ ಇದ್ದಂಗೆ ಒಂದು ಸ್ವಲ್ಪ ಉಪ್ಪು ಹಾಕಿ, ಜೊತೆಗೆ ಒಂದು ಸ್ಪೂನಷ್ಟು ಆಯಿಲ್ನ ಹಾಕೋತಾ ಇದ್ದೀನಿ. ಅದು ಬಾಯಲ್ ಆಗೋ ಟೈಮಲ್ಲಿ ನಾವು ಏನು ಶಾವಿಗೆ ತೆಗೆದಿಟ್ಟಿದ್ದೀವಿ, ಆ ಶಾವಿಗೆನ ಆ ನೀರಲ್ಲಿ ಹಾಕಿ ಒಂದು ಜಾಸ್ತಿ ಹೊತ್ತು ಅದನ್ನು ನೆನೆಯೋಕ್ಕೆ ಬಿಡಬಾರ್ದು. ಒಂದು 2 ಮಿನಿಟ್ 1 ಮಿನಿಟ್ಸ್ ಅಷ್ಟು ಬಿಟ್ರೂ ಸಾಕಾಗುತ್ತೆ. ಜಾಸ್ತಿ ಬಿಟ್ಟರೆ ಸ್ವಲ್ಪ ಸಾಫ್ಟ್ ಆಗಿಬಿಡುತ್ತೆ. 1 ಮಿನಿಟ್ ಅಷ್ಟು ಬಿಟ್ಟು ಅದನ್ನು ನೀರನ್ನೆಲ್ಲ ಬಸಿದು ಅದಕ್ಕೆ ತಣ್ಣೀರನ್ನ ಹಾಕ್ಕೊಳ್ಳಿ. ಅದು ಉದುರು ಉದುರಾಗಿ ಬರುತ್ತೆ. ಬಟ್ ನಂದೊಂದು ಸ್ವಲ್ಪ ಮೆತ್ತೆ ಆಯಿತು ಅಂತ ಅನಿಸ್ತು. ಹಾಗೆಯೇ ನಾನಿಲ್ಲಿ ಒಗ್ಗರಣೆಗೆ ಕಳೆಕಾಯಿ ಬೀಜನ ಫಸ್ಟು ರೋಸ್ಟ್ ಮಾಡ್ಕೋತೀನಿ. ಯಾಕೆ ಅಂದರೆ ಕಳೆಕಾಯಿ ಬೀಜ ಒಂದು ಸ್ವಲ್ಪ ಜಾಸ್ತಿ ರೋಸ್ಟ್ ಆಗಿದ್ದರೆ ಇಷ್ಟ. ಹಾಗಾಗಿ ನಂತರ ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ನೀವು ಕುಕ್ಕಿಂಗ್ ಆಯಿಲ್ ಯಾವ್ದು ಬಳಸ್ತೀರಾ ಆ ಆಯಿಲ್ನ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ, ಆನಿಯನ್ ಕಟ್ ಮಾಡಿ ಏನು ಇಟ್ಕೊಂಡಿದ್ದೀರಾ ಅದನ್ನೆಲ್ಲ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿ, ಜೊತೆಗೆ ಸ್ವಲ್ಪ ಅರಿಶಿನ, ಉಪ್ಪು, ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕಿದ್ರೆ ರುಚಿಗೆ ತುಂಬಾ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೀವು ಮಾಡಿ ಅದು ಶಾವಿಗೆನ ಏನು ನೀರಲ್ಲಿ ನೆನೆಸಿ ಇಟ್ಟಿರ್ತೀರ ಅದನ್ನು ಅದರೊಳಗಡೆ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಜೊತೆಗೆ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸಿ ಮಿಕ್ಸ್ ಮಾಡಿದ್ರೆ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಆಗ್ಬಿಡುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಚೆನ್ನಾಗಂತೂ ಆಗಿತ್ತು, ಸ್ವಲ್ಪ ಮೆತ್ತೆ ಆಯಿತು ಅಂತ ಅನಿಸ್ತು ನನಗೆ. ಇನ್ನೂ ಸ್ವಲ್ಪ ಬೇಗ ತೆಗೆದಿದ್ರೆ ಉದುರುದ್ರಾಗೆ ಆಗ್ತಿತ್ತೇನೋ ಅಂತ ಅನಿಸ್ತು. ಬಟ್ ಓಕೆ, ರುಚಿ ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ಅಂತೂ. ನಮ್ಮದು ಇಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿದ ನಂತರ ನಮಗೆ ಹಾಗೆ ಒಂದು ಕಾಲ್ ಬಂದಿತ್ತು Reliance Trends. ನಾವು ನೈಟ್ ತಾನೇ ನನ್ನ ಮಗಳಿಗೆ ಡ್ರೆಸ್ ಎಲ್ಲ ತೊಗೊಂಡು ಬಂದಿದ್ವಿ. ಬಟ್ ಈಗ ಆಫರ್ ಇದೆ, 1500 ಏನೋ ನಾವು ಶಾಪ್ ಮಾಡಿದ್ರೆ 500 ರುಪೀಸ್ ಆಫರ್ ಇದೆ, 3 ಡೇಸ್ ಮಾತ್ರ ಇರೋದು ಅಂತ ಹೇಳಿ ನಮಗೆ ಒಂದು ಫೋನ್ ಕಾಲ್ ಬಂದಿತ್ತು Reliance Trends. ಹಾಗಾಗಿ ಹೋಗೋಣ ಯಾವುದಾದ್ರೂ ಆಫರ್ ಇದೆ ಅಲ್ವಾ, ನೋಡ್ಕೊಂಬರೋಣ ಅಂತ ಹೇಳಿ ನಾವು ಬಂದಿದ್ವಿ ಪುನಃ ಮಾರ್ನಿಂಗು. ಹಾಗೆ ಒಂದೆರಡು ಡ್ರೆಸ್ಸು, ನನ್ನ ಹಸ್ಬೆಂಡ್ಗೆ ಒಂದೆರಡು ಡ್ರೆಸ್ಸು ಅವರು ಪರ್ಚೇಸ್ ಮಾಡಿದ್ರು. ನನ್ನ ಮಗಳಿಗೂ ಕೂಡ ತೊಗೊಂಡ್ವಿ, ಆಫರ್ ಇತ್ತಲ್ವ ಅಂತ ಹೇಳಿ. 3 ಡೇಸ್ ಅಷ್ಟೇ ಇದು ಆಫರ್ ಇದ್ದಿದ್ದು. ಹಾಗಾಗಿ ಬೇಕಾಗಿರೋಂಥ ಒಂದೆರಡು ಡ್ರೆಸ್ಸು ಏನೇನು ಬೇಕೋ ಆ ಥರದ್ದೆಲ್ಲ ತೊಗೊಂಡ್ವಿ. ನಾನಿಲ್ಲಿ ಜೀನ್ಸು ಮತ್ತು ಟಾಪ್ ತೊಗೊಳ್ಳೋಣ ಅಂತ ನೋಡ್ತಿದ್ದೆ. ಅಷ್ಟೊಂದು ನನ್ನ ಹಸ್ಬೆಂಡ್ಗೆ ಇದು ಇಷ್ಟ ಆಗಿರಲಿಲ್ಲ, ಲೈಕ್ ಆಗಿಲ್ಲ ಅಂತ ಅಂದರು. ನಾನು ಡ್ರೆಸ್ನ ಪರ್ಚೇಸ್ ಮಾಡಿದ್ವಿ. ಹಾಗೆ ನಾವು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದು ಚಾಮುಂಡಿ ಬೆಟ್ಟಕ್ಕೆ. ಆಲ್ರೆಡಿ ನಾವು ಬರೋ ಅಷ್ಟರಲ್ಲಿ ಸಂಜೆನೇ ಆಗಿಬಿಟ್ಟಿತ್ತು. ನಾವು ಒಳಗಡೆ ಹೋಗಿ ಚಾಮುಂಡಿ ಬೆಟ್ಟದಲ್ಲಿ ಏನು ಅಷ್ಟೊಂದು ರಶ್ ಇಲ್ವಲ್ಲ ಇವತ್ತು ಅಂತ ಹೇಳಿ ಒಳಗಡೆ ಹೋದ್ವಿ. ಬಟ್ ಒಳಗಡೆ ಹೋದ್ಮೇಲೆ ನಮಗೆ 7:30ಗೆ ಓಪನ್ ಅಂತ ಗೊತ್ತಾಯಿತು. ಫುಲ್ಲು ಒಳಗಡೆ ರಶ್ ಆಗಿಬಿಟ್ಟಿತ್ತು. ಆ ದೇವ್ರ ದರ್ಶನ ಅಂತೂ ಚೆನ್ನಾಗಾಯಿತು. ದೇವ್ರ ದರ್ಶನ ಕೂಡ ಮಾಡ್ಕೊಂಡು ಬಂದಿದ್ವಿ. ಆ ಚಾಮುಂಡೇಶ್ವರಿ ನಿಮಗೂ ನಿಮ್ಮ ಫ್ಯಾಮಿಲಿಗೂ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಹ್ಯಾಪಿಯಾಗಿರಿ ಅಂತ ಹೇಳ್ತಾ ಬಾಯ್.